ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನ್ ಶಿಲ್ಪ. ದಿವಂಗತ ರಾಜೀವ್ ದೀಕ್ಷಿತ್ ಈ ಹೆಸರು ಕೇಳಿದ್ರೆ ಸಾಕು, ಒಂದ್ ಕಾಲದಲ್ಲಿ ವಿದೇಶಿ ಕಂಪನಿಗಳ ಎದೆ ಬಡಿತ ಜೋರಾಗ್ತಾ ಇತ್ತು. ಹಾಗೆ ಸ್ವದೇಶಿ ಚಿಂತನೆಯ ಮನಸ್ಸುಗಳಿಗೆ ನೂರಾನೆ ಬಲ ಬಂದಂತಾಗ್ತಾ ಇತ್ತು. ಆದ್ರೆ ದುರದೃಷ್ಟವಶಾತ್ ನಾವು ರಾಜೀವ್ ದೀಕ್ಷಿತ್ ಎಂಬ ಮಹಾನ್ ಶಕ್ತಿಯನ್ನ ಕಳೆದುಕೊಂಡ್ವಿ. 2010ರಲ್ಲಿ ರಾಜೀವ್ ದೀಕ್ಷಿತ್ ಅವರು ನಿಧನ ಹೊಂದಿದ್ರು. ಆದ್ರೆ ರಾಜೀವ್ ದೀಕ್ಷಿತ್ ಅವರ ವಿಚಾರಧಾರೆಗಳು, ಅವರ ಚಿಂತನೆಗಳು ಏನಿವೆಯಲ್ಲ, ಅವು ಭಾರತದ ಪಾಲಿಗೆ ಎಂದೆಂದಿಗೂ ಜೀವಂತ ಅಂತ ಹೇಳಬಹುದು. ಭೌತಿಕವಾಗಿ ರಾಜೀವ್ ದೀಕ್ಷಿತ್ ಅವರು ನಮ್ಮನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಿದ್ರು ಕೂಡ ಆಜಾದಿ ಬಚಾವ್ ಆಂದೋಲನದ ಮುಖಾಂತರ ಲಕ್ಷಾಂತರ ಯುವ ಪಡೆಯನ್ನೇನು ಇಡೀ ಭಾರತದಾದ್ಯಂತ ರಾಜೀವ್ ದೀಕ್ಷಿತರು ಕಟ್ಟಿದ್ರು. ಆ ಯುವ ಪಡೆ ಇಂದಿಗೂ ಕೂಡ ಕೆಲಸ ಮಾಡ್ತಾ ಇದೆ. ರಾಜೀವ್ ದೀಕ್ಷಿತ್ ಅವರ ವಿಚಾರಧಾರೆಗಳು, ಅವರ ಚಿಂತನೆಗಳನ್ನ ಎಲ್ಲೆಡೆ ಪಸರಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ರಾಜೀವ್ ದೀಕ್ಷಿತ್ ಅವರ ಕನಸುಗಳು ಏನಾಗಿತ್ತು, ಭಾರತಕ್ಕಾಗಿ ಯಾವೆಲ್ಲ ಕನಸುಗಳನ್ನ ಅವರು ಕಂಡಿದ್ರು, ಭಾರತದ ಅಭಿವೃದ್ಧಿಗಾಗಿ, ಸ್ವದೇಶಿ ಚಳವಳಿಗಾಗಿ ಯಾವ ರೀತಿಯಾಗಿ ಜಾಗೃತಿ ಮೂಡಿಸಿದ್ರು, ಇದೆಲ್ಲವೂ ಕೂಡ ಇಂದು ಪ್ರತಿಯೊಬ್ಬರಿಗೂ ಕೂಡ ಅರಿವಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಆಜಾದಿ ಬಚಾವ್ ಆಂದೋಲನದ ಮುಖಾಂತರ ರಾಜೀವ್ ದೀಕ್ಷಿತ್ ಅವರ ಜನ್ಮದಿನದ ಅಂಗವಾಗಿ ಮೈಸೂರಿನಲ್ಲಿ 2 ದಿನಗಳ ಕಾಲ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಇವತ್ತು ಮತ್ತು ನಾಳೆ ರಾಜೀವ್ ದೀಕ್ಷಿತ್ ಅವರ ವಿಚಾರಧಾರೆಗಳು, ಅವರ ಚಿಂತನೆಗಳ ಕುರಿತಾಗಿ ವಿವಿಧ ಕಾರ್ಯಕ್ರಮಗಳನ್ನ ಮೈಸೂರಿನ ನಾದಬ್ರಹ್ಮ ಸಂಗೀತ ಸಭಾದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ರಾಜೀವ್ ದೀಕ್ಷಿತ್ ಅವರ ಕುರಿತಾಗಿ ಹಾಗೇನೆ ಇವತ್ತು ಮತ್ತು ನಾಳೆಯ ಕಾರ್ಯಕ್ರಮದ ಕುರಿತಾಗಿ ಸಾಕಷ್ಟು ಮಾತನಾಡ್ತೀವಿ, ಒಂದಷ್ಟು ಮಾಹಿತಿಗಳನ್ನ ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಸ್ವದೇಶಿ ಜಾಗೃತಿ. ನಮ್ಮ ಕಾರ್ಯಕ್ರಮದಲ್ಲಿ ಮೂವರು ಗೆಸ್ಟ್ ಜಾಯಿನ್ ಆಗ್ತಾ ಇದ್ದಾರೆ. ಆಜಾದಿ ಬಚಾವ್ ಆಂದೋಲನದ ಹಿರಿಯ ಕಾರ್ಯಕರ್ತರಾಗಿರುವಂತಹ ಸುಭಾಷ್ ವಯ್ಯಾರ್ ಅವರು. ಸುಭಾಷ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಆಜಾದಿ ಬಚಾವ್ ಆಂದೋಲನದ ಕಾರ್ಯಕರ್ತರಾಗಿರುವ ಹಾಗೆ ರಾಜೀವ್ ದೀಕ್ಷಿತ್ ಅವರು ಯಾವ ರೀತಿ ಸರಳವಾಗಿ ಸ್ವದೇಶಿ ಚಿಂತನೆಗಳಿಂದ ಬದುಕ್ತಾ ಇದ್ರು, ಅದನ್ನ ಅಕ್ಷರಶಃ ಮೈಗೂಡಿಸ್ಕೊಂಡು ಅಳವಡಿಸ್ಕೊಂಡು ಬದುಕ್ತಾ ಇರುವಂತಹ ಕಾರ್ಯಕ್ರಮಕ್ಕಾಗಿ ಕಲಬುರಗಿಯಿಂದ ಆಗಮಿಸಿರುವಂತಹ ಪ್ರಭು ಪಾಟೀಲ್ ಇದ್ದಾರೆ. ಪ್ರಭು ಪಾಟೀಲ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಉಪನ್ಯಾಸಕಿ, ಆಜಾದಿ ಬಚಾವ್ ಆಂದೋಲನದ ಕಾರ್ಯಕರ್ತೆಯಾಗಿರುವಂತಹ ಮಯೂರ ಲಕ್ಷ್ಮಿ ಅವರಿದ್ದಾರೆ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಯೂರ ಲಕ್ಷ್ಮಿ ಅವರೇ. ಸುಭಾಷ್ ಅವರೇ, ಇವತ್ತು ಮತ್ತು ನಾಳೆ ಸ್ವದೇಶಿ ದಿನವನ್ನು ಹಮ್ಮಿಕೊಳ್ಳಲಾಗಿದೆ ಮೈಸೂರಿನ ನಾದಬ್ರಹ್ಮ ಸಂಗೀತ ಸಭಾದಲ್ಲಿ. ಮುಖ್ಯವಾಗಿ ನಾವು ರಾಜೀವ್ ದೀಕ್ಷಿತರ ಬಗ್ಗೆ ಒಂದಷ್ಟು ಜನರಿಗೆ ಮಾಹಿತಿ ಕೊಡಬೇಕಾಗಿದೆ. ಯಾಕಂದ್ರೆ ಇವತ್ತಿನ ಯುವ ಪೀಳಿಗೆಗೆ ರಾಜೀವ್ ದೀಕ್ಷಿತರ ಬಗ್ಗೆ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ, ತುಂಬಾ ಜನರಿಗೆ ಬಹುಶಃ ಅವ್ರ ಬಗ್ಗೆ ಗೊತ್ತಿಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಮೊದಲಿಗೆ ರಾಜೀವ್ ದೀಕ್ಷಿತ್ ಅವರ ಪರಿಚಯ ಮಾಡಿಕೊಡೋದಾದ್ರೆ.
ಖಂಡಿತವಾಗ್ಲೂ ರಾಜೀವ್ ದೀಕ್ಷಿತರ ಪರಿಚಯ ಇಲ್ಲ ಅಂತ ಅಂದ್ಕೊಳ್ಳೋದು ನಾವು ಕೂಡ ಹಾಗೆ ಅಂದ್ಕೊಂಡಿದ್ದೀವಿ ಅವ್ರ ಜೊತೆಲಿ ಕೆಲಸ ಮಾಡುವಷ್ಟು ದಿನ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಅರಿವಾಗ್ತಾ ಇರೋದು ಇವತ್ತಿನ ಮಾಧ್ಯಮಗಳೇನಿದೆ ಅಥವಾ ತಂತ್ರಜ್ಞಾನ ಇದೆ, ಅದರ ಮುಖಾಂತರ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ರಾಜೀವ್ ದೀಕ್ಷಿತರು ಇವತ್ತಿನ ಯುವ ಪಡೆಯನ್ನು ತಲುಪಿದ್ದಾರೆ. ಅದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ನಮಗೆಲ್ಲ ಕಡೆನೂ. ಅವರ ಒಂದಷ್ಟು ವಿಚಾರಧಾರೆಗಳು ತಂತ್ರಜ್ಞಾನದ ಮುಖಾಂತರ ಬಹಳಷ್ಟು ಯುವ ಪಡೆಗೆ ತಲುಪಿದೆ. ಹೀಗಾಗಿ ನಾವು ಅಂದುಕೊಂಡಿರೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಒಂದು ಸಮಾಜಕ್ಕೇನಿದೆ ರಾಜೀವ್ ದೀಕ್ಷಿತರ ವಿಷಯಗಳು ಖಂಡಿತವಾಗಲೂ ತಲುಪಿದೆ. ಅವರ ಜೀವನ 1967ರಲ್ಲಿ ಉತ್ತರ ಪ್ರದೇಶದಲ್ಲಿ ಅಲಿಗಢ್ ಅನ್ನೋ ಜಿಲ್ಲೆಯ ಹತ್ತಿರ ಇರುವಂಥ ನ್ಯಾ ಅನ್ನುವಂಥ ಹಳ್ಳಿಯಲ್ಲಿ ಅವರು ಹುಟ್ಟಿದ್ದು. ಹುಟ್ಟಿದಾಗ ಅವರ ಪ್ರಾಥಮಿಕ ಹಂತದ ಶಿಕ್ಷಣ ಪೂರ್ತಿ ಹಳ್ಳಿನಲ್ಲೇ ನಡೆಯುತ್ತೆ. ನಂತರ ಉನ್ನತ ಶಿಕ್ಷಣ M.Tech ಮಾಡ್ತಾರೆ. M.Tech ಮಾಡಿದ ಮೇಲೆ ಈ ದೇಶದ ಒಬ್ಬ ಬಹಳ ಅದ್ಭುತವಾದ ತತ್ವಜ್ಞಾನಿ ಮತ್ತು ವಿಜ್ಞಾನಿ, ಈ ದೇಶ ಕಂಡಂಥ ಬಹಳ ಅದ್ಭುತವಾದ ರಾಷ್ಟ್ರಪತಿಗಳು ಡಾಕ್ಟರ್ APJ Abdul Kalam ಅವ್ರ ಜೊತೆ ಕೆಲಸ ಮಾಡ್ತಾರೆ. ಆ ಸಮಯದಲ್ಲಿ ಭೋಪಾಲ್ನಲ್ಲಿ 1984ರಲ್ಲಿ ಭೋಪಾಲ್ನಲ್ಲಿ ಒಂದು ಅನಿಲದ ದುರಂತ ನಡೆಯುತ್ತೆ. ಆ ಅನಿಲ ದುರಂತ ನಡೆದಾಗ ಯುವ ವಿಜ್ಞಾನಿಯಾಗಿದ್ದಂಥ ರಾಜೀವ್ ದೀಕ್ಷಿತರು ಆ ಒಂದು ಘಟನೆಯ ಬಗ್ಗೆ ಕೂಲಂಕುಷವಾಗಿ ಒಂದಷ್ಟು ವ್ಯವಸ್ಥೆಯಲ್ಲಿ ಏನು ನಡೀತು ಅಂತ ನೋಡ್ಲಿಕ್ಕೆ ಹೋದಾಗ ಆವಾಗ ರಾಜೀವ್ ದೀಕ್ಷಿತರಿಗೆ ಗೊತ್ತಾಗಿದ್ದು ಇದೊಂದು ದುರಂತ ಅಲ್ಲ, ಇದು ಈ ದೇಶದ ಜನಗಳ ಮೇಲೆ ಬಹುರಾಷ್ಟ್ರೀಯ ಕಂಪನಿಗಳು ನಡೆಸಿರುವಂಥ ಒಂದು ಪ್ರಯೋಗ. ಸೊ ಹೀಗಾಗಿ ಬಹುರಾಷ್ಟ್ರೀಯ ಕಂಪನಿಗಳು ತುಂಬ ಬಹಳ ಹೆಚ್ಚಿನ ಹಾನಿಯನ್ನು ಈ ದೇಶಕ್ಕೆ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಆಜಾದಿ ಬಚಾವ್ ಆಂದೋಲನವನ್ನು ಒಂದಷ್ಟು 4-5 ಜನ ಹಿರಿಯರ ಜೊತೆ ಸೇರಿಕೊಂಡು ಸ್ಥಾಪನೆ ಮಾಡ್ತಾರೆ ರಾಜೀವ್ ದೀಕ್ಷಿತರು. ಆ ನಂತರದ ದಿನಗಳಲ್ಲಿ ಆಜಾದಿ ಬಚಾವ್ ಆಂದೋಲನ ಸ್ವದೇಶಿ ಚಳುವಳಿಯಾಗಿ ಮಾರ್ಪಾಡಾಗುತ್ತೆ. ಯಾಕೆಂದರೆ ಅವತ್ತಿಗೆ ಅದು ಪ್ರಸ್ತುತವಾಗಿತ್ತು. ಕೇವಲ ನಾವು ಹೋರಾಡಬೇಕಾಗಿದ್ದು ಕೇವಲ ಭೋಪಾಲ್ ಅನ್ನೋ ಯೂನಿಯನ್ ಕಾರ್ಬೈಡ್ ಕಂಪನಿಯ ಇವ್ರ ವಿರುದ್ಧ ಅಲ್ಲ, ಬಹಳಷ್ಟು ವಿದೇಶಿ ಕಂಪನಿಗಳು ಭಾರತವನ್ನು ಲೂಟಿ ಮಾಡ್ತಾ ಇದ್ವು ಅವತ್ತಿನ ದಿನಗಳಲ್ಲಿ. ಹೀಗಾಗಿ ಆ ಒಂದು ದಿನಮಾನಸದಲ್ಲಿ ಸ್ವದೇಶಿ ಚಳುವಳಿಯ ಮುಖಾಂತರ ರಾಜೀವ್ ದೀಕ್ಷಿತರು ಭಾರತದ ಯುವಜನತೆಗೆ ಪರಿಚಯ ಆಗ್ತಾರೆ. ಆದರೆ ಕೇವಲ ಸ್ವದೇಶಿ ಚಳುವಳಿ ಒಂದೇ ರಾಜೀವ್ ದೀಕ್ಷಿತರ ವಿಷಯ ಆಗಿರಲಿಲ್ಲ. ಭಾರತಕ್ಕೆ ಬೇಕಾಗಿದ್ದಂಥ ಎಲ್ಲ ವಿಷಯಗಳನ್ನು ಅವರು ಕೊಡ್ತಾ ಬರ್ತಾರೆ. ಅವರು ಕೊಟ್ಟಂಥ ವಿಷಯಗಳು ತುಂಬ ದೊಡ್ಡ ಮಟ್ಟದಲ್ಲಿ, ಯಾಕೆಂದರೆ ನಂಬಲೇಬೇಕಾಗಿದ್ದಂತಿದ್ದು. ಯಾಕೆಂದರೆ ಅವರೆಲ್ಲವನ್ನೂ ಕೂಡ ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಯಾವುದನ್ನು ಕೂಡ ಕೂತಿದ್ದ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಹಾಗಾಗಿತ್ತು ಹೀಗಾಗಿತ್ತು ಎಲ್ಲ ಹೀಗೆ ಇತ್ತು ಅನ್ನುವಂಥ ದಾಖಲೆಗಳಲ್ಲಿ ಪ್ರಾರಂಭ ಆಗ್ತವೆ. ನಂತರದ ದಿನಗಳಲ್ಲಿ ಸುಮಾರು ತುಂಬ ಲೆಕ್ಕಾಚಾರ ಇಲ್ಲದೆ ಹೇಳೋದಾದ್ರೆ ಒಂದು 20,000 ಉಪನ್ಯಾಸಗಳಂತೂ ಇಡೀ ಭಾರತದ ಪ್ರತಿಯೊಂದು ತಾಲೂಕು ಕೇಂದ್ರವನ್ನು ತಲುಪಿದ್ದಾರೆ.
ಆಜಾದಿ ಬಚಾವ್ ಆಂದೋಲನ ರಾಜೀವ್ ದೀಕ್ಷಿತ್ ಅವರಿದ್ದಂತಹ ಸಂದರ್ಭದಲ್ಲಿ ಬಹಳಷ್ಟು ಪ್ರಭಾವವನ್ನ ನಮ್ಮ ಭಾರತದ ಯುವ ಪಡೆ ಮೇಲೆ ಬೀರಿತ್ತು. ಒಂದು ದೊಡ್ಡ ಆಂದೋಲನ, ಹೆಸರಿಗೆ ತಕ್ಕ ಹಾಗೆ ಒಂದು ಚಳವಳಿಯ ರೀತಿ ಆಂದೋಲನ ರೂಪುಗೊಂಡಿತ್ತು. ಎಲ್ಲೆಡೆ ಹಳ್ಳಿ ಹಳ್ಳಿಗಳಿಗೂ ತಲುಪಿತ್ತು ಆಂದೋಲನ ಅನ್ನುವಂಥದ್ದು. ಪ್ರತಿಯೊಬ್ಬರ ಬಾಯಲ್ಲಿಯೂ ಕೂಡ ಆಜಾದಿ ಬಚಾವೋ ಆಂದೋಲನ ಅನ್ನೋದು ಬರ್ತಾ ಇತ್ತು. ಅಷ್ಟರ ಮಟ್ಟಿಗೆ ರಾಜೀವ್ ದೀಕ್ಷಿತರು ಒಂದು 10 ವರ್ಷಗಳ ಹಿಂದೆ ತಲುಪಿದ್ರು. ಮತ್ತಷ್ಟು ಮಾತನಾಡ್ತೀನಿ ನಿಮ್ ಜೊತೆ. ಮಯೂರ ಲಕ್ಷ್ಮಿ ಅವರೇ, ಇವತ್ತು ಮತ್ತು ನಾಳೆ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಸ್ವದೇಶಿ ಚಿಂತನೆಗಳು, ರಾಜೀವ್ ದೀಕ್ಷಿತ್ ಅವರ ವಿಚಾರಧಾರೆಗಳು ಎಲ್ಲರಿಗೂ ಕೂಡ ತಲುಪಬೇಕು ಎಂಬಂತಹ ನಿಟ್ಟಿನಲ್ಲಿ ರಾಜೀವ್ ದೀಕ್ಷಿತ್ ಅವರ ಕುರಿತಾಗಿ ನೀವು ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಈ ದೇಶ ಒಂದು ಪಾಶ್ಚಾತ್ಯೀಕರಣ ಮತ್ತು ಒಂದು ಆಧುನಿಕ ಜೀವನ ಶೈಲಿಗೆ ಯಾವಾಗ ಮೊರೆ ಹೋಗ್ತಾ ಇತ್ತು, ಆ ಸಮಯದಲ್ಲಿ ನಮ್ಮ ಯುವ ಜನತೆ ಹೇಗೆ ಪೆಪ್ಸಿ ಕೋಕ್ಗಳಿಗೆ ಮೊರೆ ಹೋಗ್ತಾ ಇದ್ರು, ಮತ್ತು ಈಗಿನ ಫಾಸ್ಟ್ ಫುಡ್ಸ್ಗಳಿಗೆ ಹೇಗೆ ಆಗ ತಾನೇ ದಾಳಿ ಇಟ್ಟಿದಂತಹ ಎಲ್ಲ ಜಾಗತೀಕರಣ, ಖಾಸಗೀಕರಣದ ಪ್ರಭಾವದಿಂದ ಈ ಎಲ್ಲ ಕಂಪನಿಗಳು ಹೇಗೆ ನಮ್ಮ ಬದುಕಿನ ಮೇಲೆ ಪರಿಣಾಮಗಳನ್ನು ಬೀರ್ತಾ ಇತ್ತು. ಅಂಥ ಸಮಯದಲ್ಲಿ ರಾಜೀವ್ ದೀಕ್ಷಿತ್ ಅವರು ಎಲ್ಲ ಯುವಜನತೆಯನ್ನು ಒಗ್ಗೂಡಿಸಿ ಒಂದು ಮಾತನ್ನ ಹೇಳ್ತಾರೆ, ನಿನ್ನ ದೇಶ ನಿನಗೆ ಕರೆ ನೀಡಿದೆ, ಈ ಭಾರತ ಮಾತೆಯ ಕರೆಗೆ ನೀನು ಓಗೊಡಬೇಕು, ಸ್ವದೇಶಿ ಚಿಂತನೆಯತ್ತ ನಿನ್ನ ಮನಸ್ಸು ಹೋಗಬೇಕು ಅಂತ. ಅವರು ಹೇಳಿದ ಹಾಗೆ ಸ್ವದೇಶಿ ಅನ್ನೋದು ಒಂದು ಚಿಂತನೆ. ಬರೀ ನಮ್ಮ ಜೀವನ ಶೈಲಿಯಲ್ಲಿ ನಾವು ಕೊಳ್ಳುವ ವಸ್ತುಗಳು ಆ ರೀತಿಯ ಚಿಂತನೆ ಮಾತ್ರ ಅಲ್ಲ, ಅದು ಈ ದೇಶವನ್ನ ಒಂದು ಸಮರ್ಥ ದೇಶವನ್ನಾಗಿ ಮಾಡೋದಕ್ಕೆ ಬಹಳಷ್ಟು ಜನ ಶ್ರಮಿಸಿದ್ದಾರೆ, ಸಾವಿರಾರು ಜನ ಬಲಿದಾನಿಗಳಾಗಿದ್ದಾರೆ. ಅಂತಹ ಒಂದು ಭವ್ಯ ಇತಿಹಾಸದ ಪರಂಪರೆಯನ್ನ ಜನರ ಮುಂದೆ ಇಡ್ತಾರೆ. ಇಂಥ ಒಂದು ಸಾಕಷ್ಟು ಕಷ್ಟಪಟ್ಟು ಪಡೆದಂತಹ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಳ್ಬೇಕು. ಸ್ವಾತಂತ್ರ್ಯ ಏನೋ ಸಿಕ್ತು, ನಮ್ಮನ್ನ ಆಳಿದಂಥ ಅನೇಕ ರಾಷ್ಟ್ರಗಳು ನಮ್ಮನ್ನ ಸಾಕಷ್ಟು ಸಂಕಷ್ಟಗಳಿಗೆ ತಳ್ಳಿದ್ರು. ಆದರೆ ಬ್ರಿಟಿಷರು ಭಾರತಕ್ಕೆ ಕಾಲಿಟ್ಟ ನಂತರ ಭಾರತವನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಎಲ್ಲ ಥರದಲ್ಲೂ ಕೂಡ ತುಂಬ ಸಂಕಷ್ಟಕ್ಕೆ ತಳ್ಳಿದಂಥ ಒಂದು ಪರಿಸ್ಥಿತಿ ಬಂತು. ಇದನ್ನ ನಾವು ಅರಿತುಕೊಳ್ಳುವ ಅವಶ್ಯಕತೆ ಇತ್ತು. ಅವರು ಅದಕ್ಕೆ ಹೇಳ್ತಾರೆ, ಬ್ರಿಟಿಷರ ದಾಸ್ಯದಿಂದ ನಾವೇನೋ ಹೊರಬಂದ್ವು, ಆದರೆ ಆಗ ಆಳಿದಂಥ ಈಸ್ಟ್ ಇಂಡಿಯಾ ಕಂಪನಿಯಿಂದ ನಾವು ಹೊರಬಂದಾಯಿತು, ಆದರೆ ನಮ್ಮನ್ನ ಈಗ ಆಳ್ತಾರೆ ಅಂಥದ್ದು ಬಹುರಾಷ್ಟ್ರೀಯ ಕಂಪನಿಗಳು.
ಕರೆಕ್ಟ್.
ಈ ಕಂಪನಿಗಳಿಂದ ನಾವು ನಮ್ಮನ್ನ ಈ ದೇಶವನ್ನು ರಕ್ಷಿಸಬೇಕು ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾರೆ.
ಓಕೆ, ಮತ್ತೆ ಮಾತನಾಡ್ತೇನೆ ನಿಮ್ಮ ಜೊತೆ. ಪ್ರಭು ಪಾಟೀಲ್ ಅವರೇ, ಕಲಬುರಗಿಯಿಂದ ಬಂದಿದ್ದೀರಿ ಇವತ್ತಿನ ಕಾರ್ಯಕ್ರಮಕ್ಕಾಗಿ. ನೀವು ಬಹಳಷ್ಟು ಇನ್ಸ್ಪೈರ್ ಆದ್ರಿ ರಾಜೀವ್ ದೀಕ್ಷಿತ್ ಅವರ ವಿಚಾರಧಾರೆಗಳಿಂದ ಅಂತ ಕೇಳ್ಪಟ್ವಿ. ಹೇಳಿ ನಿಮ್ಮ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಇಡೀ ಭಾರತ ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಭಾರತ ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಂಸ್ಕೃತಿಕವಾಗಿ ತಂದೇನು ನೆಲೆ ಏನಿತ್ತೋ ಅದನ್ನು ಪೂರ್ತಿ ಕಳ್ಕೊಂಡಾಗ ಭಾರತದಲ್ಲಿ ನೂರಾರು ಜನ ವಿದೇಶಿಗರು ಆಕ್ರಮಣ ಮಾಡಿದರು. ಅದರಲ್ಲಿ ಒಬ್ಬರು ಬ್ರಿಟಿಷರು. ಅದರಲ್ಲಿ ತಮ್ಮ ಹೆಚ್ಚಿನ ಪ್ರಭಾವವನ್ನು ಬ್ರಿಟಿಷರು ಹೂಡಲಿಕ್ಕೆ ಮೇನ್ ಕಾರಣ ಅಂತಂದರೆ ಅವರು ಇಡೀ ಭಾರತದ ಮೂಲ ಆರ್ಥಿಕ ಸತ್ವ ಹಾಗೂ ಸಾಮಾಜಿಕ ಸತ್ವವಾದಂಥ ಇಡೀ ಶಿಕ್ಷಣ ವ್ಯವಸ್ಥೆ ಮತ್ತು ಕೃಷಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶಗೊಳಿಸಬೇಕಂತ ಅವರು ಸಾಕಷ್ಟು ರೂಪುರೇಷೆಗಳನ್ನು ಮಾಡಿಕೊಂಡು ಅದರಿಂದ ಇಡೀ ಭಾರತದ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳೋ ಥರ ಮತ್ತು ಮುಂದೆ ಹುಟ್ಟುವಂಥ ಪೀಳಿಗೆ ಪೂರ್ತಿ ಎಡಬಡಂಗಿಗಳಾಗಬೇಕು ಆ ಥರ ಅವರು ತಮ್ಮ ರೂಪುರೇಷನ್ನು ಮಾಡಿದರು.
ಹಾಗಾಗಿ ಅದರಿಂದನೇ ನಾವು ಅದೇ ಶಿಕ್ಷಣ ವ್ಯವಸ್ಥೆಯಲ್ಲಿನೇ ಬಂದಂಥವ್ರು. ಪೂರ್ತಿ ಮೆಕಾಲೆ ಶಿಕ್ಷಣ ಪದ್ಧತಿಯಲ್ಲೇ ನಾವೆಲ್ಲ ಪೂರ್ತಿ ಕಲ್ತಂಥದ್ದು. 2012ರಲ್ಲಿ ಅಂದರೆ ರಾಜೀವ್ ದೀಕ್ಷಿತರು ತೀರ್ಕೊಂಡು ಆಗಾಗಲೇ 2 ವರ್ಷ ಆಗಿತ್ತು.
ಹ್ಮ್
ನನಗೆ ಅಷ್ಟಾಗಿ ಹಿಂದಿ ಕೂಡ ಬರ್ತಿರಲಿಲ್ಲ. ರಾಜೀವ್ ದೀಕ್ಷಿತರ ಎಲ್ಲ ವ್ಯಾಖ್ಯಾನಗಳು ಹಿಂದಿಯಲ್ಲೇ ಇರ್ತಿದ್ವು. ನಾನು ಮೊದಲಿಗೆ ವ್ಯಾಖ್ಯಾನಗಳು ಕೇಳಿದ್ದು ಅಂತಂದರೆ ಅದು ಕನ್ನಡದಲ್ಲಿ ಸುಭಾಷ್ ಜಿಯವರೇ ರಾಜೀವ್ ದೀಕ್ಷಿತರ ಸಾಕಷ್ಟು ಭಾಷಣಗಳನ್ನ 25 ಗಂಟೆಗೂ ಹೆಚ್ಚಿನ ಭಾಷಣಗಳನ್ನ ಅವರು ಕನ್ನಡಕ್ಕೆ ಅನುವಾದ ಮಾಡಿದರು. ಆ ಭಾಷಣಗಳನ್ನೇ ಕೇಳಿಕೊಂಡು ಮೊದಲಿಗೆ ನಾವು ನಮ್ಮದೇ ಒಂದು ಸಣ್ಣ ಕಲಬುರಗಿಯಲ್ಲಿ ಒಂದು ಸ್ವಲ್ಪ ಯುವಕರ ತಂಡನ ಕಟ್ಕೊಂಡು ಕರಪತ್ರಗಳನ್ನ ಮಾಡಿಕೊಂಡು ಭಾರತ ಮಾತೆ ಕರೆ ಅಂತ ಒಂದು ಸಣ್ಣ ಪುಸ್ತಕ ಇದೆ. ಆ ಪುಸ್ತಕದ ಕೊನೆಯಲ್ಲಿ ಆ ಪುಸ್ತಕದ ಇಡೀ ಸಾಕಷ್ಟು ಮಾಹಿತಿ ಇದೆ ಹಾಗೂ ಕೊನೆಯಲ್ಲಿ ಸ್ವದೇಶಿ ವಿದೇಶಿ ಕಂಪನಿಗಳ ವ್ಯತ್ಯಾಸ ಇದೆ. ಅಂದ್ರೆ ಸ್ವದೇಶಿ ಕಂಪನಿಗಳು ಯಾವ್ಯಾವು, ವಿದೇಶಿ ಕಂಪನಿಗಳು ಯಾವ್ಯಾವು ಅಂತ ಆ ಪುಸ್ತಕದ ಪ್ರತಿಯನ್ನು ಮಾಡಿಕೊಂಡು ಗಲ್ಲಿ ಗಲ್ಲಿ ಹೋಗಿ ಒಂದು ರ್ಯಾಲಿ ಮಾಡಿ ಅದರಿಂದ ಒಂದು ಫಸ್ಟ್ ಈ ಎಂಡಿನಿಂದ ಆ ಎಂಡಿನವರೆಗೂ ನಾವು ಒಂದು ರ್ಯಾಲಿ ಮುಖಾಂತರ ಮಾಡಿ ಆಮೇಲೆ ಒಂದು ಇಬ್ಬರು ಮೂವರದು ಸಾಕಷ್ಟು ತಂಡಗಳಾಗಿ ಪ್ರತಿ ಮನೆಗೂ ಹೋಗಿ ಒಂದು 2-2 3-3 ನಿಮಿಷ ಮಾತಾಡಿ ಅವರಿಗೆ ಸ್ವದೇಶಿ ಬಗ್ಗೆ ವಿಚಾರ ತಿಳಿಸಿ ಕೊನೆ ಕರಪತ್ರ ಕೊಟ್ಟು ವಾಪಸ್ ಬರ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದಾದ ನಂತರ ಮತ್ತೆ ಆಜಾದಿ ಬಚಾವೋ ಆಂದೋಲನದ ಹಾಂ ನೋಡಿಲ್ಲ ಇಲ್ಲ.
ಅಂದ್ರೆ ನೀವು ನೇರವಾಗಿ ರಾಜೀವ್ ದೀಕ್ಷಿತ್ ಅವರನ್ನ ನೋಡಿಲ್ಲ, ಅವರ ಉಪನ್ಯಾಸಗಳನ್ನ ಕೇಳಿಲ್ಲ. ಹ್ಮ್ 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 ಓಕೆ.
ಈ ಮುಖಾಂತರನೇ ನಾವು ರಾಜೀವ್ ದೀಕ್ಷಿತರು ನಮ್ಗೆ ಪರಿಚಯ ಆಗಿದ್ದು.
ಹ್ಮ್
ನಾವು ಫಸ್ಟಿಗೆ ತಿಳ್ಕೊಂಡಿದ್ದು ರಾಜೀವ್ ದೀಕ್ಷಿತರು ಕನ್ನಡದಲ್ಲೇ ಮಾತಾಡ್ತಿದ್ರು ಅಂತ. ಆಮೇಲೆ ನಾವು ಅದು CD ಮೂಲ ಪ್ರತಿ ಅದ್ರದ್ದು ಎಲ್ಲ ಸಿಕ್ಕಾಗ ಓ ರಾಜೀವ್ ದೀಕ್ಷಿತರು ಹಿಂದಿಯಲ್ಲಿ ಮಾತಾಡ್ತಾರೆ ಅಂತ ಆಮೇಲೆ ಹಿಂದಿ ಪರಿಚಯ ಆಗಿದ್ದು.
ಹ್ಮ್ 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 ಓಕೆ.
ಆಮೇಲೆ ಹಿಂದಿ ಒಂದು ವಿಷಯದಲ್ಲಿ ಹೇಳ್ಬೇಕಂತಂದರೆ ಇವನ್ ನಾನು ಕಲಬುರಗಿಯಲ್ಲೇ ಇದ್ದರೂ ಕೂಡ ಆ ಕಡೆ ಎಲ್ಲ ಹಿಂದಿ ಸ್ವಲ್ಪ ಭಾಳ ಫೆಮಿಲಿಯರ್ ಆದರೂ ಕೂಡ ಹಿಂದಿ ನನಗೆ ಅಷ್ಟಾಗಿ ಬರ್ತಿರ್ಲಿಲ್ಲ. ನಾನು ಹಿಂದಿ ಮ್ಯಾಕ್ಸಿಮಮ್ ಜಾಸ್ತಿ ಕಲ್ತಿದ್ದೆ ರಾಜೀವ್ ದೀಕ್ಷಿತರನ್ನ ಭಾಷೆಗಳನ್ನ ಕೇಳಿ ಕೇಳಿನೇ ಹಿಂದಿ ಕಲ್ತಿದ್ದು.
ಹ್ಮ್ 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 ಹ್ಮ್
ರಾಜೀವ್ ದೀಕ್ಷಿತರು ಹೇಳದೇ ಇರೋ ಆ ಥರ ನೋಡಿದ್ರೆ ಹೇಳದೇ ಇರೋ ವಿಷಯನೇ ಇಲ್ಲ.
ಓಕೆ.
ಈಗ ನಾನು
ನಿಮಗೆ ಯಾವ ವಿಚಾರ ತುಂಬಾ ಇನ್ಸ್ಪೈರ್ ಮಾಡಿದ್ದು?
ರಾಜೀವ್ ದೀಕ್ಷಿತರ ವಿಚಾರಗಳಲ್ಲಿ ಅಂತಂದರೆ ಅವರು ಮಾತಾಡೋದ್ರಲ್ಲಿ ಸ್ವದೇಶಿ, ಸ್ವಾಭಿಮಾನ ಮತ್ತು ಸ್ವಾವಲಂಬಿ ಜೀವನದ ಬಗ್ಗೆ ಮತ್ತು ಸ್ವಭಾಷ ಇದೆಲ್ಲ ತುಂಬ ಅದು ಅವರ ಪ್ರೇರಣೆಗೆ ಕಾರಣ ಆಗಿದ್ದು.
ಹ್ಮ್ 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 ಹ್ಮ್
ಅದೇ ಪ್ರೇರಣೆಯಿಂದನೇ ನಾವು ಕಲಬುರಗಿಯಲ್ಲಿ ಈಗ ಜನಕ್ಕೆ ನಾವು ಮೊದಲಿಂದನೂ ಉಪನ್ಯಾಸ ಮಾಡ್ಕೊಂಡು ಬಂದು ಶಾಲಾ ಕಾಲೇಜುಗಳಲ್ಲಿ ಅಥವಾ ಸಾಕಷ್ಟು ಮನೆಗಳಲ್ಲೆಲ್ಲ ನಾವು ಹೇಳ್ಕೊಂಡು ಬರ್ತಾ ಇದ್ವಿ ಸ್ವದೇಶಿ ವಸ್ತುಗಳನ್ನ ಖರೀದಿ ಮಾಡಿ ಖರೀದಿ ಮಾಡಿ ಖರೀದಿ ಮಾಡಿ ಅಂತ. ಅದರಲ್ಲಿ ಮಾರುಕಟ್ಟೆಯಲ್ಲಿ ಸಿಗುವಂಥ 99% ಉತ್ಪನ್ನಗಳೆಲ್ಲವೂ ವಿದೇಶಿಯದ್ದೇ ಆಗಿರೋದ್ರಿಂದ ಈಗ ಹೆಚ್ಚು ಕಡಿಮೆ 6,500ಕ್ಕೂ ಹೆಚ್ಚಿನ ವಿದೇಶಿ MNC ಕಂಪ್ನಿಗಳು ಭಾರತವನ್ನು ಲೂಟಿ ಮಾಡ್ತಾ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವೊಂದು ಇದಕ್ಕೆಲ್ರಿಗೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಸಾಕಷ್ಟು ಸ್ಥಳೀಯ ಗೋಶಾಲೆಗಳದ್ದಾಗಿರ್ಬೋದು, ಬೇರೆ ಬೇರೆ ಗೋಶಾಲೆಗಳದ್ದು ಮತ್ತು ರಾಜೀವ್ ದೀಕ್ಷಿತರು ಹೇಳುವಂತೆ ವಿದೇಶಿಯಿಂದ ಸ್ವದೇಶಿ ಕಡೆಗೆ ಹಾಗೂ ಸ್ವದೇಶಿಯಿಂದ ದೇಸಿ ಕಡೆಗೆ, ಅಂದರೆ ನೀವು ವಿದೇಶಿಯದಿಗೇನು ಖರೀದಿ ಮಾಡ್ತಾ ಇದ್ದೀರೋ ಅದರಿಂದ ನೀವು ಸ್ವದೇಶಿ ಕಡೆಗೆ ಬನ್ನಿ ಹಾಗೂ ನಿಮ್ಮ ಸುತ್ತಮುತ್ತ ಯಾವ ವಸ್ತುಗಳು ತಯಾರಾಗುತ್ತೋ ಆಮೇಲೆ ಅದನ್ನು ಖರೀದಿ ಮಾಡಿ ಅಂತ ರಾಜೀವ್ ದೀಕ್ಷಿತರು ಹೇಳ್ತಾ ಇದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಸ್ವದೇಶಿಯಲ್ಲಿ ಅಂದರೆ ಈ ದೇಶದಲ್ಲಿ ತಯಾರಾಗುವಂಥ ಉತ್ಪನ್ನಗಳು ಎಲ್ಲ ಜೋಡಣೆ ಮಾಡ್ಕೊತ ಹೋದ್ವಿ. ಹಾಗೂ ಸ್ಥಳೀಯ ಈಗ ಕಲಬುರಗಿಯಲ್ಲಿ ಒಂದು ಸ್ವದೇಶಿ ಮಳಿಗೆ ಇದೆ.
ಓಕೆ. ನೀವೇನ್ ಮಾಡ್ತಾ ಇದ್ದೀರಾ ಈಗ ಪ್ರಭು ಪಾಟೀಲ್ ಅವರೇ? ಹ್ಮ್ ಹ್ಮ್
ಸಾಕಷ್ಟು ಸ್ವದೇಶಿ ಕಂಪನಿಯ ಉತ್ಪನ್ನಗಳು ಹಾಗೂ ಸ್ಥಳೀಯವಾಗಿ ತಯಾರು ಮಾಡುವಂಥ ಸಾಕಷ್ಟು ಕೈಗಾರಿಕೆಗಳಿಂದ ಹಾಗೂ ಸಾಕಷ್ಟು ಗೋಶಾಲೆಗಳಿಂದ ಉತ್ಪನ್ನಗಳು ಬರುತ್ತೆ. ಹಾಗೂ ಖಾದಿಯದು ಕೂಡ ಒಂದು ಮಳಿಗೆ ಶುರು ಮಾಡಿದ್ದೀವಿ.
ಓಕೆ, ಅಂದ್ರೆ ರಾಜೀವ್ ದೀಕ್ಷಿತ್ ಅವರ ವಿಚಾರಗಳನ್ನ ಕೇಳಿ, ಬರೀ ನೀವು ಕೇಳಿ ಬೇರೆಯವ್ರಿಗೆ ಅದನ್ನ ತಿಳಿಸೋದಷ್ಟೇ ಅಲ್ಲ, ನೀವು ಕೂಡ ಅಳವಡಿಸ್ಕೊಂಡ್ರಿ, ಅದೇ ರೀತಿ ನೀವು ಕೂಡ ಬದುಕ್ತಾ ಇದ್ದೀರಿ. ಸರಳವಾಗಿ ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಿ ಸ್ವದೇಶಿ ಚಿಂತನೆಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡು ಬದುಕಬೇಕು ಅಂತ ಏನ್ ರಾಜೀವ್ ದೀಕ್ಷಿತರ ಕರೆ ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ನೀವು ಕೂಡ ಈಗ ಬದುಕನ್ನ ಮುನ್ನಡೆಸ್ತಾ ಇದ್ದೀರಿ. ಮತ್ತೆ ಮಾತನಾಡ್ತೀನಿ ನಿಮ್ ಜೊತೆ. ಸುಭಾಷ್ ಅವರೇ, ಈಗ ಪ್ರಭು ಪಾಟೀಲ್ ಅವರು ಹೇಳಿದಾಗೆ 6,500 ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮ ದೇಶವನ್ನ ಆಳ್ತಾ ಇರುವಂಥದ್ದು. ಅದೆಲ್ಲದರ ನಡುವೆ ಸ್ವದೇಶಿ ವಸ್ತುಗಳನ್ನ ಕೊಳ್ಳಬೇಕು, ಸ್ವದೇಶಿ ವಸ್ತುಗಳನ್ನೇ ಬಳಕೆ ಮಾಡಬೇಕು, ಇದು ಎಷ್ಟರ ಮಟ್ಟಿಗೆ ರೀಚ್ ಆಗುತ್ತೆ ಅಂತ ಹೇಳಿ?
ಬಹುಶಃ ಇದೇ ನಿಟ್ಟಿನಲ್ಲಿ ರಾಜೀವ್ ದೀಕ್ಷಿತರು ಯೋಚನೆ ಮಾಡಿದ್ದಿದ್ರೆ ಇವತ್ತು ಆಜಾದಿ ಬಚಾವೋ ಆಂದೋಲನ ಇರ್ತಾನೆ ಇರಲಿಲ್ಲ. ಅವ್ರ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಹೇಗಾದರೂ ಆಗಲಿ ಈ ಭಾರತ ಅನ್ನೋ ದೇಶವನ್ನು ಭಾರತವಾಗಿ ಉಳಿಸ್ಬೇಕು. ಯಾಕೆಂದರೆ ಪಾಶ್ಚಿಮಾತ್ಯೀಕರಣದ ಸುಳಿಯಲ್ಲಿ ಭಾರತ ಇಂಡಿಯಾ ಆಗುವಷ್ಟು ದಾಪುಗಾಲನ್ನಿಟ್ಟಿತ್ತು. ಸೊ ಭಾರತ ಭಾರತವಾಗಿ ಉಳ್ಕೋಬೇಕು ಅನ್ನೋದಾದರೆ ಸ್ವದೇಶಿ ಚಳುವಳಿಯ ಅನಿವಾರ್ಯತೆ ರಾಜೀವ್ ದೀಕ್ಷಿತರಿಗೆ ಒಂದು ಪರ್ಯಾಯ ಮಾರ್ಗವಾಗಿತ್ತದು. ಯಾಕೆಂದರೆ ರಾಜೀವ್ ದೀಕ್ಷಿತರು ದೇಶವನ್ನು ಜನಕ್ಕೆ ತಲುಪಿಸ್ಬೇಕು, ಇಲ್ಲಿ ವಿದೇಶಿ ವಸ್ತುಗಳ ಬಹಿಷ್ಕಾರವೇ ದೊಡ್ಡದಾಗಿರಲಿಲ್ಲ ನಮಗೆ. ಅವರಿಗೆ ಭಾರತದ ಪರಿಚಯ ಜನಗಳಿಗೆ ಮಾಡ್ಕೋಬೇಕು ಅನ್ನೋದಾದರೆ ತುಂಬ ಸರಳವಾಗಿ ನಿನ್ನ ಹತ್ರ ಸಿಗುವಂಥ ಪದಾರ್ಥಗಳನ್ನು ನೀನು ಮೊದಲು ಬಳಸು. ಅದು ಯಾಕೆ ನೀನು ಬಳಸಬೇಕು ಅನ್ನೋದಾದರೆ ತುಂಬ ಸರಳವಾದ ಉದಾಹರಣೆ, ಯಾವುದೋ ಒಂದು ದೇಶದ ಒಂದು ಕಂಪನಿಯ ಒಂದು ಜ್ಯೂಸನ್ನು ತಗೊಂಡು ಕುಡಿಯೋದ್ರಿಂದ ಫ್ರಾನ್ಸ್ ಅನ್ನೋ ದೇಶಕ್ಕೆ ಒಂದು ಬಾಟ್ಲಿಂದ 8 ರೂಪಾಯಿಯನ್ನು ನಾವು ಕೊಡೋ ಬದಲು ನನ್ನದೇ ದೇಶದ ರೈತ ತನ್ನ ಜಮೀನಲ್ಲಿ ಬೆಳೀತಾ ಇರುವಂಥ ಒಂದು ಎಳ್ನೀರನ್ನು ಕುಡಿದಿದ್ದೆ ಆದರೆ ತುಂಬ ಸರಳವಾಗಿತ್ತು. ಎಳ್ನೀರು ಎಷ್ಟು ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳೋರು ಅಂದರೆ ನಾವು ಕೇಳ್ತಾ ಕೇಳ್ತಾ ನಮ್ಮನ್ನು ನಾವು ಮರ್ತೋಗ್ತಿದ್ವಿ. ಅವರು ಬಹುರಾಷ್ಟ್ರೀಯ ಕಂಪನಿಗಳ ಪೇಯಗಳನ್ನು ಕುಡಿಯೋದನ್ನು ಬಿಟ್ಟು ಎಳ್ನೀರು ಕುಡೀರಿ, ಮಜ್ಜಿಗೆ ಕುಡೀರಿ, ನೀರು ಕುಡೀರಿ. ನಮಗೆ ಕೇಳೋರಿಗೆಲ್ಲ ಹೌದಲ್ವ, ಎಷ್ಟು ಸತ್ಯ ಇದು, ಯಾವುದೋ ದೇಶಕ್ಕೆ ನಾವು ಕೂತ್ಕೊಂಡು ಇಲ್ಲಿ ಒಂದು ಜ್ಯೂಸ್ ಕುಡಿಯೋದ್ರಿಂದ 8 ರೂಪಾಯಿ ಹೋಗುತ್ತೆ ಅನ್ನೋದಾದರೆ, ನಾನು ಅದೇ ಕೈಯಲ್ಲಿ ಕೂತ್ಕೊಂಡು ಎಳ್ನೀರು ಕುಡಿಯೋದ್ರಿಂದ ನನ್ನ ಎಷ್ಟು ಸರಳವಾಗಿತ್ತು ಅಂದರೆ ಯೋಚನೆ ಮಾಡಿ ನೋಡಿ, ಒಂದು ಎಳ್ನೀರು ಕುಡಿಯೋದ್ರಿಂದ ಈ ದೇಶದ ರೈತರ ಆತ್ಮಹತ್ಯೆ ಅನ್ನೋದಕ್ಕೆ ಒಂದು ಪರಿಹಾರ ಸಿಗತ್ತೆ ಅನ್ನೋದಾದರೆ ಯಾಕೆ ನಾವು ಎಳ್ನೀರನ್ನು ಕುಡಿಬಾರ್ದು ಅನ್ನೋಂಥ ಒಂದು ಯೋಚನೆ.
ನಮ್ಮ ಆರೋಗ್ಯಕ್ಕೂ ಉತ್ತಮ, ಆರೋಗ್ಯಕ್ಕೂ ಉತ್ತಮ, ದೇಶದ ಅಭಿವೃದ್ಧಿಗೂ ಸಹಕಾರಿ, ರೈತರ ಆರ್ಥಿಕತೆಗೂ ಕೂಡ ಅದು ಬೆನ್ನೆಲುಬಾಗಿ ನಿಲ್ಲುತ್ತೆ.
ಹೌದು, ಖಂಡಿತ. ಸೊ ಅದೊಂದು ತುಂಬ ಸರಳವಾದ ಮಾರ್ಗ ಆಗೋಯ್ತು. ಹೀಗಾಗಿ ಅವರು ಯಾವ ಸ್ವದೇಶಿ ಅನ್ನೋ ಚಳುವಳಿಯಲ್ಲಿ ಇಳಿದ್ರೋ ಅದು ಎಲ್ಲೂ, ಯಾಕೆಂದರೆ ಅವ್ರು ಕೊಡ್ತಾ ಇದ್ದದ್ದು ಒಂದೇ ಒಂದು ದಾಖಲೆ, ಇನ್ನೊಂದು ಅಂಕಿಅಂಶ. ಅವ್ರು ಯಾವತ್ತೂ ಸುಮ್ಮನೆ ಮಾತಾಡ್ದವ್ರಲ್ಲ. ಸೊ ಇವ್ರು ಕೊಡ್ತಾ ಇರೋ ದಾಖಲೆಗಳನ್ನು ಹೌದು, ಇಷ್ಟೆಲ್ಲ ದುಡ್ಡು ನಮ್ಮ ದೇಶದಿಂದ ಹೊರಗಡೆ ಹೋಗ್ತಾ ಇದೆ, ನಾವು ಕಷ್ಟಪಟ್ಟು ಸಂಪಾದನೆ ಮಾಡುವಂಥ ದುಡ್ಡನ್ನು ನಮಗೆ ಅರಿವೇ ಇಲ್ಲದಂತೆ ವಿದೇಶಿ ಕಂಪನಿಗಳಿಗೆ ನಾವು ಕೊಡ್ತಾ ಇದ್ದೀವಿ. ಇದಕ್ಕೆ ಪರ್ಯಾಯ ತುಂಬ ಸರಳವಾಗಿ ಹೇಳೋದಾದರೆ, ಯಾವುದೋ ಒಂದು ವಿದೇಶಿ ಕಂಪನಿಯ ಸೋಪನ್ನು ತಗೊಳ್ಳೋದು ಬದಲು ನಮ್ಮ ಮೈಸೂರು ಮಹಾರಾಜರೇ ಹುಟ್ಟಾಕದಂಥ ಮೈಸೂರು ಸ್ಯಾಂಡಲ್, ಮೈಸೂರಿನಲ್ಲಿರುವಂಥ ಒಬ್ಬೊಬ್ಬರು ಒಂದು ವಾರಕ್ಕೆ ಒಂದು ಮೈಸೂರು ಸ್ಯಾಂಡಲ್ ಸೋಪನ್ನು ಖರೀದಿ ಮಾಡಿದ್ದೆ ಆದರೆ ಎಷ್ಟು ಅದ್ಭುತವಾದಂಥ ಆಲೋಚನೆ ನೀವೇ ಯೋಚನೆ ಮಾಡಿ.
ಹ್ಮ್
ತುಂಬ ನಷ್ಟದಲ್ಲಿ ನಡೀತಾ ಇರುವಂಥ ಮೈಸೂರು ಸ್ಯಾಂಡಲ್ ಸೋಪ್ ನಾಳೆ ಬೆಳಗ್ಗೆಗೆ ಪ್ರಪಂಚದ ನಂಬರ್ 1 ಸೋಪ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಇಷ್ಟೇ ರಾಜೀವ್ ದೀಕ್ಷಿತರು ಹೇಳಿದ್ದು. ನಿನಗೆ ಸಿಗುವಂಥ, ನಿನ್ನ ಮನೆಯ ಹತ್ರ ಸಿಗುವಂಥ ಪದಾರ್ಥಗಳನ್ನು ನೀವು ತಗೊಂಡಿದ್ದೆ ಆದರೆ ಬಹುರಾಷ್ಟ್ರೀಯ ಕಂಪನಿಗಳನ್ನು ಈ ದೇಶದಿಂದ ಆರಾಮಾಗಿ ಈಚೆ ಕಳಿಸುವಂಥ ಒಂದು ಸುಲಭವಾದ ಮಾರ್ಗ.
ಹ್ಮ್ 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 ಹ್ಮ್
ಯಾರು ಯಾವ ದೊಡ್ಡ ಮಟ್ಟದ ಇಲ್ಲಿ ಚಳುವಳಿ ಆಗಲಿ, ಜಾತ ಆಗಲಿ, ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಹೇಳ್ತಿದ್ರು, ಸರ್ಕಾರ ಯಾವುದನ್ನು ಕೂಡ ಬಹಿಷ್ಕಾರ ಮಾಡೋ ಹಾಗೆ ಸಾಧ್ಯತೆ ಇಲ್ಲ, ನಾವು ಬಿಡಬೇಕು, ನಿರ್ಧಾರ ಸಂಕಲ್ಪ ನಮ್ಮದಾಗಬೇಕು.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್
ನಾನು ಇದನ್ನು ಬಳಸಲ್ಲ, ಇದನ್ನು ಬಳಸ್ತೀನಿ ಅಂತ ಹೇಳಿದ್ರೆ ಅಷ್ಟೇ ಈ ದೇಶಕ್ಕೆ ಬೇಕಾಗಿರುವಂಥ ಒಂದು ಪರ್ಯಾಯ. ಸರಳವಾದ ಸ್ವದೇಶಿಯನ್ನು ಬಳಸಿ ಈ ದೇಶವನ್ನು ಸ್ವಾವಲಂಬಿ ಮಾಡುವಂಥ ಒಂದು ಮಾರ್ಗ.
ಹ್ಮ್ ಓಕೆ ಓಕೆ, ಮತ್ತಷ್ಟು ಮಾತನಾಡ್ತೀನಿ ನಿಮ್ಮೆಲ್ಲರ ಜೊತೆ ನಾನು. ಈಗ ಚಿಕ್ಕದೊಂದು ಬ್ರೇಕ್ನ ಬಳಿಕ ಈ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.